ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ 19.
ವಾರಿದ ಮನೆಗೆ ಬರುವಾಗ ಕತ್ತಲಾಗಿತ್ತು. ಬಂದವಳೇ ಸೀದಾ ತನ್ನ ಅತ್ತೆ ಮಗ ಮಲಗಿರುವ ರೂಮಿನೊಳಗೆ ಹೋದಳು. ಮೇಲೆ ತಿರುಗುತ್ತಿರುವ ಫ್ಯಾನನ್ನೇ ದಿಟ್ಟಿಸುತ್ತಾ ಮಲಗಿದ್ದ ಶರತ್. ಅವನ ಕಣ್ಣುಗಳಿಂದ ಸದ್ದಿಲ್ಲದೆ ಹನಿಗಳು ದಿಂಬು ಸೇರುತ್ತಿದ್ದವು. 2 ವರ್ಷಗಳ ಹಿಂದೆ ನಡೆದ ಒಂದು ಆಕ್ಸಿಡೆಂಟ್ನಿಂದ ತನ್ನ ಎರಡೂ ಕಾಲಿನ ಸ್ವಾಧೀನ ಕಳೆದುಕೊಂಡಿದ್ದ. ಅಂದಿನಿಂದ ಅವನ ಮಾತುಗಳು ನಿಂತಿದ್ದವು. ನೋಡಲು ಎಣ್ಣೆಗಪ್ಪಿದ್ದರೂ ಸುಂದರನೇ. ಒಂದು ಒಳ್ಳೆ ಪ್ರೈವೇಟ್ ಕಂಪನಿಯಲ್ಲಿ ಇಂಜಿನಿಯರ್ ಆಗಿದ್ದ ಶರತ್. ಕೈತುಂಬ ಸಂಬಳ ಗಳಿಸುತ್ತಿದ್ದ. ಆದರೆ ತನ್ನ ದುಡುಕುತನದಿಂದ ಇಂದು ಈ ಪರಿಸ್ಥಿತಿಗೆ ಬಂದಿದ್ದ. ಈಗ ಇವನ ಕಣ್ಣೀರಿಗೆ ಕಾರಣ ಧರಣಿ. ಹೌದು, ಶರತ್ ಧರಣಿಯನ್ನು ಕಾಲೇಜ್ ದಿನಗಳಿಂದಲೂ ಪ್ರೀತಿಸುತ್ತಿದ್ದ. ತನ್ನ ಜೊತೆ ಸಲಿಗೆಯಿಂದ ಇದ್ದ. ಧರಣಿಯನ್ನು ನೋಡಿ ಅವಳು ತನ್ನನ್ನು ಪ್ರೀತಿಸುತ್ತಾಳೆ ಎಂದುಕೊಂಡವನು ತನ್ನ ಪ್ರೀತಿಯನ್ನು ದಕ್ಕಿಸಿಕೊಳ್ಳಬೇಕು ಎನ್ನುವ ಹಠದಿಂದ ತನ್ನ ಪ್ರೀತಿಯನ್ನು ಧರಣಿ ಮುಂದೆ ಹೇಳಿಕೊಂಡಿದ್ದ. ಆದರೆ ಧರಣಿ ತಿರಸ್ಕರಿಸಿದಳು. ನೀನು ನನಗೆ ಸ್ನೇಹಿತ ಮಾತ್ರ ಎಂದು ಹೇಳಿ ಸಮಾಧಾನಿಸಿದ್ದಳು. ಆದರೆ ಮತ್ತೊಂದು ಸತ್ಯವೇನೆಂದರೆ ವಾರಿದಾ ಶರತ್ನನ್ನು ಪ್ರೀತಿಸುತ್ತಿರುವ ವಿಷಯ ಧರಣಿಗೆ ವಾರಿದಾ ಹೇಳದಿದ್ದರೂ ವಾರಿದಾ ಶರತ್ನನ್ನು ನೋಡುವ ರೀತಿಯಲ್ಲೇ ಧರಣಿಗೆ ತಿಳಿದಿತ್ತು. ಆದರೆ ಧರಣಿ ತನ್ನನ್ನು ತಿರಸ್ಕರಿಸಿದಳು ಎಂಬ ನೋವಿನಲ್ಲಿ ವಾರಿದಾಗೆ ಫೋನ್ ಮಾಡಿದ್ದ ಶರತ್. ವಾರಿ, ನನ್ನ ಪ್ರೀತಿ ಸೋತೋಯ್ತು ಕಣೆ, ಅವಳು ದುಡ್ಡಿರುವವನ ಹಿಂದೆ ಬಿದ್ದಿದ್ದಾಳೆ ಅನಿಸುತ್ತೆ, ಧರಣಿಯನ್ನು ನಾನು ತುಂಬಾ ಒಳ್ಳೆಯವಳು ಅಂದುಕೊಂಡಿದ್ದೆ. ಎಂದು ಏನೇನೋ ಹೇಳಿಕೊಂಡು ಬಡಬಡಿಸುತ್ತಾ ಎದುರಿಗೆ ಬರುವ ಲಾರಿಯನ್ನು ಗಮನಿಸದಿರುವ ಕಾರಣ ಆಕ್ಸಿಡೆಂಟ್ ಆಗಿತ್ತು. ಅಂದಿನಿಂದ ಹಾಸಿಗೆ ಹಿಡಿದಿದ್ದ ಶರತ್ ಆದರೆ ಮನೆಯಿಂದಲೇ ವೀಲ್ ಚೇರ್ ಮೇಲೆ ಕುಳಿತು ಲ್ಯಾಪ್ಟಾಪ್ನಲ್ಲಿ ತನ್ನ ಕೆಲಸ ಮುಂದುವರಿಸಿದ್ದ. ಇಲ್ಲಿ ವಾರಿದಾಗೆ ತಿಳಿಯದಿರುವ ವಿಷಯವೇನೆಂದರೆ ಒಂದು ಧರಣಿಯು ಶರತ್ ಪ್ರೀತಿ ತಿಳಿಯುವ ಮೊದಲೇ ಶಿವಂಗೆ ತನ್ನ ಹೃದಯದಲ್ಲಿ ಜಾಗ ನೀಡಿಯಾಗಿತ್ತು. ಮತ್ತೊಂದು ವಾರಿದಾ ಶರತ್ನನ್ನು ಪ್ರೀತಿಸುತ್ತಿರುವ ವಿಷಯ ಧರಣಿಗೆ ತಿಳಿದಿತ್ತು ಎಂದು ವಾರಿದಾಗೆ ತಿಳಿಯದಿರುವುದು. ಶರತ್ ಫೋನಲ್ಲಿ ಹೇಳಿದ ಮಾತುಗಳನ್ನೇ ಸತ್ಯವೆಂದು ತಿಳಿದ ವಾರಿದಾ. ಶಿವಂನ ವಿಷಯ ಧರಣಿ ವಾರಿದಾಗೆ ನಂತರದ ದಿನಗಳಲ್ಲಿ ಹೇಳಿದಾಗ ಅತಿ ಶ್ರೀಮಂತ ಶಿವಂಗಾಗಿ ಧರಣಿ ಶರತ್ನನ್ನು ತಿರಸ್ಕರಿಸಿ ಶರತ್ ಕಾಲು ಕಳೆದುಕೊಳ್ಳುವುದಕ್ಕೆ ಧರಣಿಯೇ ಕಾರಣ ಎಂದು ನಿರ್ಧರಿಸಿಬಿಟ್ಟಿದ್ದಳು ವಾರಿದಾ. ಆದರೆ ವಾರಿದಾಳಿಗೆ ಅವಳ 4 ವರ್ಷಗಳ ಪ್ರೀತಿಯ ಮುಂದೆ ಧರಣಿಯ 10 ವರ್ಷಗಳ ಸ್ನೇಹ ಬಣ್ಣ ಕಳೆದುಕೊಂಡು ಮಬ್ಬಾಗಿತ್ತು. ಆಗ ವಾರಿದಾ ತಲೆಯಲ್ಲಿ ಓಡಿದ್ದ ಯೋಚನೆಗಳೇ ಬೇರೆ. ಒಂದು ಲೆಕ್ಕದಲ್ಲಿ ಶಿವಂ ಧರಣಿಗೆ ತಾಳಿ ಕಟ್ಟಲು ಸೂತ್ರಧಾರಿ ವಾರಿದಾ. ಅವಳು ಅಂದುಕೊಂಡಿದ್ದೇ ಒಂದು ಅಲ್ಲಿ ಆಗಿದ್ದೇ ಒಂದು. I am sorry Sharath, ನಾನು.
ಅಂದುಕೊಂಡಿದ್ದು ಆಗಲೇ ಇಲ್ಲ. ನೀನು ಇಷ್ಟಪಟ್ಟ ಧರಣಿ ನನ್ನಿಂದ ಯಾರದೋ ಪಾಲಾಗುವಂತಾದಳು. ನೀನು ಅಂದು ಹೇಳಿದ್ದು ನಿಜ. ಧರಣಿಗೆ ದುಡ್ಡಿದ್ದವ ಸಿಕ್ಕಿದ್ದಾನೆ. ಹಾಗಾಗಿ ಶಿವಂ ಸರ್ ಜೊತೆ ಅವಳಿಗೆ ಹೊಂದಿಕೊಳ್ಳಲು ಅಷ್ಟು ಸಮಯ ಹಿಡಿಯಲ್ಲ. ಅವರಿಬ್ಬರ ಕಾವಲಿಗಾಗಿ ಅರ್ಜುನ್ ಸರ್ ಇದ್ದಾರೆ. ನನ್ನನ್ನು ಬೇರೆ ಬ್ರಾಂಚ್ಗೆ ಕಳುಹಿಸಿದ್ದಾರೆ ಶರತ್ ಎಂದು ವಾರಿದಾ ಶರತ್ ಎದೆಗೆ ಒರಗಿದಳು. ಅವಳ ಪ್ರಕಾರ ಇದೆಲ್ಲ ಮಾಡುತ್ತಿರುವುದು ಧರಣಿ. ಶರತ್ ಮೌನವಾಗಿ ವಾರಿದಾಳ ತಲೆ ಸವರುತ್ತಿದ್ದನು. ತನ್ನ ಪ್ರೀತಿಯನ್ನು ತ್ಯಾಗ ಮಾಡಿ ಶರತ್ ಇಷ್ಟಪಟ್ಟ ಧರಣಿಯನ್ನು ಶರತ್ಗೆ ಮದುವೆ ಮಾಡಲು ಹೊರಟಿದ್ದ ವಾರಿದಾಗೆ ತ್ಯಾಗದ ಹುಚ್ಚು ಇನ್ನೂ ಬಿಟ್ಟಿರಲಿಲ್ಲ. ತನ್ನ ಪ್ರೀತಿಯನ್ನು ಹೇಳಿಕೊಳ್ಳಲಾಗದೆ ಮೌನವಾಗಿ ಶರತ್ ಸೇವೆ ಮಾಡುತ್ತಿದ್ದಳು. ಈಗ ಏನಾಯ್ತು ಅಂತ ಅಳೋದು ಡ್ರಾಮಾ ಕ್ವೀನ್? ನೀನು ಈ ಥರ ಅತ್ತರೆ ಪಾಪ ಮಾಮ್ ಮತ್ತೆ ಗಂಗಾ ಇಷ್ಟು ಹೊತ್ತುವರೆಗೂ ನಿನ್ನ ಮುಖಕ್ಕೆ ಮೆತ್ತಿದ ಮೇಕಪ್ ಹಾಳಾಗೋಲ್ವಾ? ಎಂದು ರಾಗ ಎಳೆದಿದ್ದ ಶಿವಂ. ಸೊರ್ ಸೊರ್ ಎಂದು ಮೂಗು ಎಳೆಯುತ್ತಿದ್ದವಳನ್ನು ನೋಡಿ ಅಂದು ಆಶ್ರಮದ ಹತ್ತಿರ ನೋಡಿದ ಧರಣಿ ನೆನಪಾಗಿಬಿಟ್ಟಳು ಶಿವಂಗೆ. ಒಂದು ನಿಟ್ಟುಸಿರು ಬಿಟ್ಟವನು ಸೀದಾ ಧರಣಿ ಹತ್ತಿರಕ್ಕೆ ಬಂದು ನಿಂತಿದ್ದ. ಅಲ್ಲೇ ಮಿರರ್ ಬಳಿಯಿದ್ದ ಟಿಶ್ಯೂ ತೆಗೆದುಕೊಂಡು ಒಂದೂ ಮಾತಾಡದೆ ಕಣ್ಣೀರನ್ನು ಮೆಲ್ಲಗೆ ಒರೆಸುತ್ತಲೇ ಸೋಹಮ್ ಏನಂದ, ಅವನ್ಯಾಕೆ ಇಲ್ಲಿಗೆ ಬಂದಿದ್ದ ಎಂದು ಕೇಳಿದ ಶಿವಂ ಧರಣಿಯನ್ನು. ಒಮ್ಮೆ ಉಗುಳು ನುಂಗಿದ ಧರಣಿ ಏನಿಲ್ಲ ಎಂದಿದ್ದಳು ಹೆದರಿ. ಹ್ಮ್ ಓಕೆ, ನೀನು ಹೇಳ್ಬೇಡ, ನಾನೇ ತಿಳ್ಕೋತೀನಿ ಎಂದವ ತನ್ನವಳ ಮೊಗಕ್ಕೆ ಉಫ್ ಎಂದು ಗಾಳಿ ಊದಿದ್ದ. ತನ್ನವಳ ಚಂದಕ್ಕೆ ಹುಡುಗನಿಗೆ ಮುದ್ದುಕ್ಕಿತು. ಶಿವಂನ ಬಿಸಿ ಉಸಿರಿನ ಗಾಳಿ ಹುಡುಗಿಯ ಮೊಗವನ್ನು ಸವರಿ ಅವಳ ಮುಂಗುರುಳಿನ ಜೊತೆಗೆ ರಾಜಿ ಮಾಡಿಕೊಂಡು ಕೆನ್ನೆ ಸವರಿ ಕೆಂಪು ಮಾಡಿತ್ತು. ಶಿವಂ ಮೊಗದಲ್ಲಿ ಅಪರೂಪದ ನಗು ಹಾದು ಹೋಗಿದ್ದು ಧರಣಿ ಕಣ್ಣಿಗೆ ಬಿದ್ದಿತ್ತು. ಮೊದಲೇ ಮುದ್ದಾಗಿರುವ ಹ್ಯಾಂಡ್ಸಮ್ ಹುಡುಗ ಈಗ ಮೊದಲ ಬಾರಿಗೆ ಅವನ ನಗುವನ್ನು ಕಂಡ ಧರಣಿಯ ಹುಚ್ಚು ಮನಸ್ಸು ಪೂರ್ತಿಯಾಗಿ ತನ್ನವನ ಕಡೆ ವಾಲಿತ್ತು. ತನ್ನವನ ನಗುವನ್ನು ಆಶ್ಚರ್ಯ ಎಂಬಂತೆ ಕಣ್ಣಗಲಿಸಿ ಶಿವಂನನ್ನೇ ನೋಡುತ್ತಿದ್ದಳು. ಈ ಲೋಕದಲ್ಲೇ ಇಲ್ಲ ಅವಳು. ಏಯ್, ಈ ಥರ ಹಗಲುಗನಸು ಕಾಣೋದು ಕಮ್ಮಿ ಮಾಡು ಸ್ವಲ್ಪ. ನಾನು ರೆಡಿಯಾಗ್ಬೇಕು, ಹೋಗ್ತೀನಿ. ಗಂಗಾನ ಬರೋಕೆ ಹೇಳ್ತೀನಿ ಎಂದು ಹೇಳಿ ಹೊರಟ ಶಿವಂನನ್ನೇ ನೋಡುತ್ತಾ ಆ ನಗು ಎಷ್ಟು ಚೆಂದ. ನಗ್ತಾ ಇದ್ರೆ ಇವನ ಗಂಟು ಹೋಗುತ್ತೆ ಅನ್ನೋ ಹಾಗೆ ಆಡ್ತಾನೆ ಕಪಿಮೂತಿಯವ. ಜಾಸ್ತಿ ಏನಾದ್ರೂ ಹೇಳೋಕೆ ಹೋದ್ರೆ ಶಿವನ ರುದ್ರತಾಂಡವ ಶುರು ಮಾಡ್ತಾನೆ ಎಂದು ಗಂಡನಿಗೆ ಧರಣಿ ಬೈಯುವಾಗಲೇ ಗಂಗಾ ಒಳಬಂದಿದ್ದಳು. ಅಕ್ಕಾ, ಯಾರಿಗೋ ಬೈದ ಹಾಗಿತ್ತು ಎಂದು ಕೇಳಿದಳು ನಗುತ್ತಾ. ಅಯ್ಯೋ ಅದು ಬಿಡು ಗಂಗಾ, ಈ ಸೀರೆ ತಗೋ, ಆವತ್ತು ನಿನಗೆ ಅಂತ ತಂದಿದ್ದು, ಬಾ ನಾನೇ ರೆಡಿ ಮಾಡ್ತೀನಿ ಎಂದ ಧರಣಿ ಗಂಗಾ ಮಾತಿಗೆ ಕಾಯದೆ ತಯಾರಿ ನಡೆಸಿದಳು.
Hello Arjun, how are you ಎಂದು ನಗುತ್ತಾ ಅರ್ಜುನ್ ಮುಂದೆ ನಿಂತಿದ್ದ ವಿಕ್ರಮ್. ಓ ಹಾಯ್ ವಿಕ್ರಮ್, ಈ ಸಾರಿ ಯಾವ್ ಕಡೆ ಟ್ರಿಪ್ ಹೋಗಿದ್ದೆ, ಕಾಣೋಕೆ ಇಲ್ಲ ಎಂದಿದ್ದ ಅರ್ಜುನ್. ಯಾಕೆಂದರೆ ವಿಕ್ರಮ್ಗೆ ಚಂದದ ಶ್ರೀಮಂತ ಹುಡುಗಿಯರ ಜೊತೆ ಲಾಂಗ್ ಡ್ರೈವ್ ಹೋಗಿ 2-3 ದಿನಗಳ ಕಾಲ ಅವರ ಜೊತೆ ಟೈಮ್ ಪಾಸ್ ಮಾಡಿ ಬರುವ ವಿಷಯ ಅರ್ಜುನ್ಗೆ ತುಂಬಾ ಸಮಯದ ಹಿಂದೆಯೇ ತಿಳಿತು. ಆದರೆ ಇದು ಶಿವಂ ಫ್ಯಾಮಿಲಿಗೆ ತಿಳಿದಿಲ್ಲ. ಜೊತೆಗೆ ಶಿವಂ ತಂದೆಗೆ ಹಳೆಯ ಸ್ನೇಹಿತರಾಗಿದ್ದರು ವಿಕ್ರಮ್ ತಂದೆ. ಹೂಂ, ಈ ಸಾರಿ ಎಲ್ಲಿಗೂ ಹೋಗಿಲ್ಲ, ಹೀಗೆ ನನ್ನದೇ ಪರ್ಸನಲ್ ಕೆಲಸ ಇತ್ತು ಎಂದವನ ಕಣ್ಣು ಹುಡುಕುತ್ತಿತ್ತು ಏನನ್ನೋ. ಅದನ್ನು ಗಮನಿಸಿದ ಅರ್ಜುನ್ ಯಾರನ್ನೋ ಹುಡುಕಿದ ಹಾಗಿದೆ ಎಂದಿದ್ದ. ಅದು ಹೀಗೆ ಲಾಸ್ಟ್ ಟೈಮ್ ಬಂದಾಗ ನನಗೆ ಒಂದು ಹುಡುಗಿ ಕಾಫಿ ಕೊಟ್ಟಿದ್ರು, ಅವರ ನೇಮ್ ಏನೋ ಗೊತ್ತಿಲ್ಲ. ಅವತ್ತು ಒಂದು thank you ಹೇಳೋಕ್ಕೂ ಆಗ್ಲಿಲ್ಲ. ಈಗ ಮಾತಾಡಿಸೋಣ ಅನ್ಕೊಂಡೆ ಎಂದು ಎಲ್ಲ ಕಡೆ ಕಣ್ಣಾಡಿಸಿದ್ದ ವಿಕ್ರಮ್. ಅವನ ಮಾತು ಅರ್ಜುನ್ಗೆ ವಿಚಿತ್ರ ಎನಿಸಿತು. ಶಿವಂ ಮನೆಯಲ್ಲಿ ಹುಡುಗಿ ಅಂದ್ರೆ ಅದು ಗಂಗಾ ಇರಬಹುದಾ? ಇವನು ಮಿಡಲ್ ಕ್ಲಾಸ್ನವರನ್ನು ಕಂಡರೆ ದಿಶಾಳ ಹಾಗೆ ಮೂಗು ಮುರಿಯುವವ. ಇಷ್ಟು ಮರ್ಯಾದೆ ಕೊಡ್ತಾ ಇದ್ದಾನೆ ಎಂದು ಯೋಚಿಸತೊಡಗಿದ ಅರ್ಜುನ್. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇನೆ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.